ಇನ್ನು ಶರಣು ಪ್ರಕಾಶ್ ಪಾಟೀಲ್ ಕೂಡ ನಮ್ಮ ಪ್ರತಿನಿಧಿ ಪ್ರಶೋಭ್ ಜೊತೆಗೆ ಮಾತನಾಡಿದ್ದಾರೆ, ಕೇಳ್ಕೊಂಡು ಬನ್ನಿ.
ನಡೆಸ್ತಾ ಇದ್ದಾರೆ. ಈಗ ನಮ್ಮೊಂದಿಗೆ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರಿದ್ದಾರೆ. ಸರ್, ಮುಖ್ಯವಾಗಿ ಈಗಿರುವಂಥ ಪ್ರಶ್ನೆ ಏನು ಅಂದರೆ ಸರ್ಕಾರ ವರ್ಸಸ್ ರಾಜ್ಯಪಾಲರು, ಇದು ಎರಡು ಆಯಾಮದಲ್ಲಿ ನೋಡ್ಬೋದು. ಒಂದು ಲೀಗಲ್, ಮತ್ತೊಂದು ಪೊಲಿಟಿಕಲ್. ಈಗ ನೀವು ಮಾಡ್ತಾ ಇರೋದು ಪೊಲಿಟಿಕಲ್. ಸೊ ಈ ಒಂದು ಪೊಲಿಟಿಕಲ್ ಬ್ಯಾಟಲಲ್ಲಿ ನಿಮ್ಮ ಜಯ ಸಿಗತ್ತಾ, ಯಾವ ರೀತಿ?
ನೋಡಿ, ಇದು ಪೊಲಿಟಿಕಲ್ ಮಾರ್ಚ್ ಅಲ್ಲ, ಇದು ಲೀ ಅವರಿಗೆ ಕಾನೂನುಬದ್ಧವಾಗಿರ್ತಕ್ಕಂಥ ಅವರ ಸಂವಿಧಾನದ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸದೆ ಕಾರಣ ಅವರಿಗೆ ಮನವರಿಕೆ ಮಾಡಿಕೊಡೋಕೆ ಹೋಗ್ತಾ ಇದ್ದೀವಿ ಸಂವಿಧಾನಬದ್ಧವಾಗಿ. ಯಾಕಂದರೆ governor is a constitutional post, he can't be partisan, he can't act in a partisan manner. ಈಗ ಅವರು ತರಾತುರಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಯಾರೋ ಒಬ್ಬ ಪ್ರೈವೇಟ್ ವ್ಯಕ್ತಿ ದೂರನ್ನು ಕೊಟ್ಟರು, ಅದಕ್ಕೆ ಅದ್ರ ಮೇಲೆ ಅವರು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ. ರಾತ್ರೋರಾತ್ರಿ ಅವರಿಗೆ ನೋಟಿಸ್ ಕೊಟ್ಟು ಒಂದೇ ಎರಡೇ ವಾರದಲ್ಲಿ ಅವರಿಗೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಿದ್ದಾರೆ. ಆದರೆ ಬಿ ಜೆ ಪಿಯ ಮೂರು ಶಾಸಕರು ಮತ್ತು ಜೆ ಡಿ ಎಸ್ಸಿನ ಒಬ್ಬ ಕೇಂದ್ರ ಸಚಿವರ ಮೇಲೆ ಲೋಕಾಯುಕ್ತ ಇದು ಕೊಟ್ಟಿದೆ, ಏನಂದರೆ ರಿಪೋರ್ಟು. ಅವ್ರು ಕೇಳಿದ್ದಾರೆ ಪ್ರಾಸಿಕ್ಯೂಷನ್ ಪರ್ಮಿಷನ್, ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಲೋಕಾಯುಕ್ತ, ಅವರಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅದ್ರ ಮೇಲೆ he sitting over the file, he can't do that.
ಏಕಪಕ್ಷೀಯವಾದ ಮಾಡ್ತಾ ಇದ್ದಾರೆ, ಏಕಪಕ್ಷೀಯವಾಗಿ ಪಾರ್ಶಾಲಿಟಿ.
ಏಕಪಕ್ಷ ಪಾರ್ಶಿಯಾಲಿಟಿ ಮಾಡ್ತಾ ಇದ್ದಾರೆ. ಆಮೇಲೆ ಇದು ಕಾನೂನು ಬಾಹಿರವಾಗಿದೆ. ಯಾಕಂದರೆ ರಾಜ್ಯಪಾಲರು ಯಾವುದೇ ಕಡತವನ್ನು ತಮ್ಮ ಹತ್ರ ಕಾಯ್ದಿರಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಅದ್ರ ಬಗ್ಗೆ ವಿಲೇವಾರಿ ಮಾಡಬೇಕು ಅವರು. ಏನಂದರೆ ಅದಕ್ಕೆ ಪರ್ಮಿಷನ್ ಕೊಡಬೇಕು, ಇಲ್ಲ ಅಂದರೆ ಪರ್ಮಿಷನ್ ತಿರಸ್ಕಾರ ಮಾಡಬೇಕಾದ್ರೆ ಯಾವ ಕಾರಣಕ್ಕಾಗಿ ತಿರಸ್ಕಾರ ಮಾಡ್ತಾ ಇದ್ದಾರೆ ಅಂತ ರೀಸನ್ ಸೈಟ್ ಮಾಡಬೇಕು.
ಸರ್
ಹಾಗಾಗಿ ಇವ್ರು he can't sit over files.
Sir ನೀವು ಇಷ್ಟು ವರ್ಷದ ರಾಜಕೀಯ ಜೀವನದಲ್ಲಿ ಸಾಕಷ್ಟು ಬಾರಿ ಗವರ್ನರ್ಗೆ ಬೇರೆ ಬೇರೆ ಸಂದರ್ಭದಲ್ಲಿ ಮನವಿಯನ್ನಾಗಲಿ ಅಥವಾ ಕೇಂದ್ರ ಸರ್ಕಾರದ ಧೋರಣೆ ಧೋರಣೆ ಆಗಲಿ ಈ ರೀತಿ ಸಂದರ್ಭದಲ್ಲಿ ನೀವು ಮನವಿಯನ್ನು ಕೊಟ್ಟಿದ್ದೀರಾ. ಆದರೆ ಎಲ್ಲೋ ಒಂದ್ ಕಡೆ ಇದು ಲಾಜಿಕಲ್ ಎಂಡ್ಗೆ ಹೋಗಲ್ಲ ಅಂತ, ಇದು ಸುಮ್ಮನೆ ಒಂದು ಪೊಲಿಟಿಕಲ್ ಸ್ಟಂಟ್ ತರನೇ ಇರುತ್ತೆ, ಎಲ್ಲೂ ಇದಕ್ಕೊಂದು ಸೊಲ್ಯೂಷನ್ ಅನ್ನೋದು ಸಿಗಲ್ಲ ಅಂತ.
ನಾನು ನಿಮಗೆ ಇದಕ್ಕೆ ಪ್ರಶ್ನೆ ನೀವೇನು ಹೇಳ್ತಾ ಇದ್ದೀರಲ್ಲ, ಲಾಜಿಕಲ್ ಎಂಡಿಗೆ ಹೋಗ್ತಕ್ಕಂಥ ಇದು ಪ್ರಶ್ನೆ ಅಲ್ಲ. ಇದು ಏನಾಗಿದೆ, ಸರಿ ತಪ್ಪಿನ ಪ್ರಶ್ನೆ ಇದೆ. ಇದು ನಮ್ಮದು ಪ್ರಜಾಪ್ರಭುತ್ವ, ವೇರ್ ಇನ್ ಡೆಮೋಕ್ರಸಿ. ಇಲ್ಲಿ ಜನಾಭಿಪ್ರಾಯನೇ ಅಂತಿಮ. ಇವತ್ತು ಕಾನ್ಸ್ಟಿಟ್ಯೂಷನ್, ನಾವೆಲ್ಲರೂ ಕಾನ್ಸ್ಟಿಟ್ಯೂಷನ್ ಬದ್ಧವಾಗಿದ್ದೀವಿ. ಯಾವುದೇ ಇವತ್ತು ಕಾನೂನಾಗಿರ್ಬೋದು, ಯಾವುದೇ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಈ ದೇಶದ ರಾಷ್ಟ್ರಪತಿ ಆಗಿರ್ಬೋದು, ಗವರ್ನರ್ ಆಗಿರ್ಬೋದು, ನಾವು ಕಾ ನಾವು ಸಂವಿಧಾನದ ಚೌಕಟ್ಟಿನಲ್ಲಿನೇ ನಾವು ಕೆಲಸ ಮಾಡ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ. ಹಾಗಾಗಿ ಯಾರಾದರೂ ಈ ಸಂವಿಧಾನದ ಚೌಕಟ್ಟಿನ ಆಚೆ ಹೋಗಿ ಕೆಲಸ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದರೆ ಅದನ್ನು ಜನಾಭಿಪ್ರಾಯ ಜನರಿಗೆ ತಿಳಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡ್ತಾ ಇದ್ದೀವಿ.
Thank you. So ಇವಿಷ್ಟು ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ರಮೇಶ್ ನಾಯಕ್ ಜೊತೆ ಪ್ರಶೋಭ್ ದೇವನಹಳ್ಳಿ, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.